ಸನ್ಮಾನ್ಯ ಜೋಶಿ ಅವರನ್ನ ಈ ಕ್ಷೇತ್ರದಿಂದ ಬದಲಾಯಿಸಬೇಕು ಅಂತ ಹೇಳಿ ಅದಕ್ಕಾಗಿ ನಾವು ಒಂದು ಮಠಾಧಿಪತಿಗಳ ಸಭೆಯನ್ನು ಮಾಡಿ ಎಲ್ಲರ ತೀರ್ಮಾನವನ್ನ ಘೋಷಣೆ ಮಾಡಿದ್ದೀವಿ ಅವತ್ತಿಗಲೇ ನಾವು ಹೇಳಿದ್ವಿ ಮೂವತ್ತ ಒಂದನೇ ತಾರೀಕಿನ ಒಳಗೆ ಪಕ್ಷದ ಮುಖಂಡರು ಅವ್ರನ್ನ ಬದಲಾವಣೆ ಮಾಡುವ ವಿಚಾರ ಮಾಡಬೇಕು ಅನ್ನುವಂತ ಮಾತನ್ನ ಹೇಳಿ ಅವ್ರನ್ನ ಬದಲಾವಣೆ ಮಾಡುವ ಪ್ರಶ್ನೆ ಇಲ್ಲ ಅಂತಕ್ಕಂತಹ ಒಂದು ಮಾತನ್ನ ಆ ಪಕ್ಷಕ್ಕೆ ಸಂಬಂಧಪಟ್ಟ ನಾಯಕರು ಘೋಷಣೆಯನ್ನ ಮಾಡಿದ್ದಾರೆ ಅದು ಅವ್ರ ಸಿದ್ಧಾಂತ ಅಥವಾ ಅವರ ನಿಲುವು ಅವ್ರ ವಿಚಾರ ಆದ್ರೆ ನಾವು ನಮ್ಮ ಹೋರಾಟವನ್ನ ಬಿಡೋದಿಲ್ಲ ಯಾವುದೇ ಒತ್ತಡಕ್ಕೆ ಮನೆಯೋದಿಲ್ಲ ಯಾವುದೇ ಆಮಿಷಗಳಿಗೆ ಬಗ್ಗೋದಿಲ್ಲ ಅನ್ನುವಂತಹ ಮಾತನ್ನು ನಾವು ಸ್ಪಷ್ಟಪಡಿಸಿದ್ದೇವೆ ಜೋಶಿಯವರನ್ನ ಬದಲಾವಣೆ ಮಾಡಬೇಕು ಅಂತಕ್ಕಂತಹ ಒಂದು ವಿಚಾರದಲ್ಲಿ ಇಂದು ಧಾರವಾಡ ಮಹಾನಗರದಲ್ಲಿ ಭತ್ತರ ಸಭೆಯನ್ನು ಕರೆಯಲಾಗಿದೆ ಈ ಒಂದು ಭತ್ತರ ಸಭೆಯಲ್ಲಿ ಬಹುಶಃ ಎಲ್ಲ ಸಮಾಜಗಳ ಪ್ರತಿನಿಧಿಗಳು ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಅವರೆಲ್ಲರೂ ನಮ್ಮ ಶ್ರೀಮಠದ ಭಕ್ತರಾಗಿದ್ದರು ಆಗಿದ್ದಾರೆ ಅವರೆಲ್ಲರೂ ಸೇರಿ ಒಂದು ತೀರ್ಮಾನವನ್ನು ಘೋಷಣೆ ಮಾಡಿದ್ದಾರೆ ಡಿಂಗಾಲೇಶ್ವರ ಮಹಾಸ್ವಾಮಿಗಳವರು ಅಂದ್ರೆ ಪಕೀರ್ ಲಿಂಗಾಲೇಶ್ವರ ಮಹಾಸ್ವಾಮಿಗಳವರು ಈ ಧಾರವಾಡ ಮತ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ಅವರು ಮುಂದಿಟ್ಟಿದ್ದಾರೆ ರಾಜಕೀಯ ರಂಗವನ್ನು ಪ್ರವೇಶ ಮಾಡಲೇಬೇಕು ಅಂತ ತಮ್ಮ ಬೇಡಿಕೆಯನ್ನು ಇಟ್ಟಿದ್ದಾರೆ ರಾಜಕೀಯ ರಂಗದ ಶುದ್ಧೀಕರಣಕ್ಕಾಗಿ ಉತ್ತರ ಭಾರತದಂತೆ ದಕ್ಷಿಣ ಭಾರತದಲ್ಲಿ ಹೊಸ ಬದಲಾವಣೆ ಬರಬೇಕು ಈ ನಾಡಿನ ಹಿತವನ್ನು ಕಾಪಾಡಬೇಕು ಅಂತ ಹೇಳಿ ನಮ್ಮ ಮುಂದೆ ತಮ್ಮ ಮನವಿಯನ್ನ ಮಾಡಿಕೊಟ್ಟಿದ್ದಾರೆ ಮಠಾಧಿಪತಿಗಳ ನಿರ್ಣಯ ನಮಗೆ ಗೊತ್ತಾಗಿದೆ ಎಲ್ಲ ಸಮಾಜಗಳ ಪ್ರತಿನಿಧಿಗಳು ಭಕ್ತರು ಬುದ್ಧಿಜೀವಿಗಳು ಈ ನಾಡಿನ ಹಿರಿಯ ನೇತಾರರು ಸಾಹಿತಿಗಳು ಕಲಾವಿದರು ಸಿನಿಮಾ ರಂಗದವರು ಎಲ್ಲರೂ ನಮ್ಮನ್ನು ದೂರವಾಣಿ ಸಂಪರ್ಕದಲ್ಲಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಡಬಾರದು ಅನ್ನುವಂತಹ ಬೇಡಿಕೆಯನ್ನು ಇಟ್ಟಿದ್ದಾರೆ ನಾವು ಹೊಂದಿದ್ದು ವ್ಯಕ್ತಿಯನ್ನ ಬದಲಾವಣೆ ಮಾಡಬೇಕು ವ್ಯಕ್ತಿತ್ವ ಸರಿಯದೇ ಇರುವಂತಹ ವ್ಯಕ್ತಿಯನ್ನ ಆ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕು ಅಂತ ಮಾತ್ರ ನಾವು ಬಂದಿದ್ವಿ ನಮ್ಮಲ್ಲಿ ಯಾವುದೇ ಪಕ್ಷದ ವಿಚಾರ ಆಗಲಿ ಜಾತಿಯ ವಿಚಾರ ಆಗಲಿ ಇಲ್ಲದೇ ಇರಲಿಲ್ಲ ಈ ನಾಡಿನ ಜನಕ್ಕೆ ಹಿತವನ್ನು ಬಯಸದೇ ಇರುವಂತಹ ವ್ಯಕ್ತಿಗಳು ಬದಲಾವಣೆ ಆಗಬೇಕು ಅಂತ ನಮ್ಮ ಬೇಡಿಕೆಗೆ ಜನ ಏನ್ ಬಯಸ್ತಾ ಇದ್ದಾರೆ ಅಂದ್ರೆ ಆ ಕ್ಷೇತ್ರಕ್ಕೆ ನೀವೇ ಬರಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನು ಬಲವಾಗಿ ಇಟ್ಟಿದ್ದಾರೆ ಬಹುಶಃ ಸುದ್ದಿ ಮಾಧ್ಯಮಗಳು ಈ ವಿಚಾರವನ್ನು ರಾಷ್ಟ್ರ ಮಟ್ಟದಲ್ಲಿ ಮೂಡಿಸಿದ್ದಾರೆ ನಾವು ಈ ಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂತಕ್ಕಂತಹ ಒಕ್ಕೂಲಿನ ಭಕ್ತರ ಅಭಿಪ್ರಾಯವನ್ನು ನಮ್ಮ ಶ್ರೀಪೀಠಕ್ಕೆ ಸಂಬಂಧಪಟ್ಟ ಗುರುಗಳ ಮತ್ತು ಭಕ್ತರ ಮತ್ತು ಇನ್ನೂ ವಿಶೇಷವಾದ ಕೆಲವು ಪ್ರಮುಖರು ನಮ್ಮ ಹಿಂದಿದ್ದಾರೆ ಅವರೆಲ್ಲರ ನಿರ್ಧಾರಗಳನ್ನು ತೆಗೆದುಕೊಂಡು ಶೀಘ್ರದಲ್ಲಿ ಅಂದ್ರೆ ನಾನು ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳಲಾರದೆ ಬಹುಶಃ ಬೆಂಗಳೂರು ಮಹಾನಗರದಲ್ಲಿ ಅಂತಿಮ ಸುದ್ದಿಗೋಷ್ಠಿಯನ್ನು ಮಾಡಿ ನನ್ನ ನಿರ್ಧಾರವನ್ನು ಪ್ರಕಟ ಮಾಡ್ತೇನೆ ನಾನು ಒಂದು ಮಾತನ್ನ ಹೇಳಿದೆ ಅತಿ ಶೀಘ್ರದಲ್ಲಿ ಅಂದ್ರೆ ಈಗ ಮಠಾಧಿಪತಿಗಳ ನಿಲುವು ಗೊತ್ತಾಗಿದೆ ಧಾರವಾಡ ಭಕ್ತರ ನಿಲುವು ಗೊತ್ತಾಗಿದೆ ಈಗ ನನಗೆ ಬೇಕಾಗಿರುವಂತಹ ಮಾಹಿತಿ ನಮ್ಮ ನನ್ನ ಮೇಲೆ ಗುರುಗಳು ಇರೋದಿಲ್ಲ ನಾನು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ನೀವು ತಂದೆ ತಾಯಿಗಳಿಗೆ ನಿಮ್ಮ ನಿರ್ಧಾರವನ್ನು ತಿಳಿಸಿದ ಹಾಗೆ ಅಭಿಪ್ರಾಯವನ್ನ ತಿಳಿಸಿದ ಹಾಗೆ ನನ್ನ ಗುರುಗಳ ಮುಂದೆ ನನ್ನ ಅಭಿಪ್ರಾಯವನ್ನು ಹೇಳಬೇಕಾಗಿದೆ ಜೊತೆಗೆ ನನ್ನ ಮಠದ ಭಕ್ತರು ಅಂತಿದ್ದಾರೆ ಅವರ ಮುಂದೆ ನನ್ನ ಅಭಿಪ್ರಾಯವನ್ನು ಹೇಳಬೇಕಾಗಿದೆ ಅವರು ಏನೇನು ನಿಮ್ಮನ್ನು ತೆಗೆದುಕೊಳ್ತಾರೆ ಅನ್ನೋದು ಬಹಳಷ್ಟು ಪ್ರಮುಖವಾಗಿರ್ತದೆ ಅದರ ನಂತರದಲ್ಲಿ ನಾನು ತಮಗೆ ಹೇಳಿದೆ ಈಗಾಗಲೇ ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ಮಾಡಿದ್ದೇನೆ ಧಾರವಾಡದಲ್ಲಿ ಸುದ್ದಿಗೋಷ್ಠಿ ಮಾಡಿದ್ದೇನೆ ದಿನಾಂಕಕ್ಕಾಗಿ ನಾವು ಕಾಯಬೇಕು ಅತಿ ಶೀಘ್ರದೊಳಗ ನಮ್ಮ ನಿರ್ಧಾರವನ್ನು ಬದಲಾವಣೆ ಮಾಡ್ತೇವೆ ಒಂದು ಸತ್ಯ ಒಂದು ಸತ್ಯ ಯಾವುದೇ ಪರಿಸ್ಥಿತಿಯಲ್ಲಿ ಈ ಮತಕ್ಷೇತ್ರದಿಂದ ಜೋಶಿಯವರನ್ನು ಪರಾಭವಗೊಳಿಸುವುದರಲ್ಲಿ ನಮ್ಮ ಹೋರಾಟ ಅಚಲವಾಗಿರುತ್ತದೆ ಯಾವುದೇ ಆಮಿಷಗಳಿಗೆ ನಾವು ಬಗ್ಗೋದಿಲ್ಲ ಇನ್ನೊಂದು ಸ್ಪಷ್ಟವಾದ ಘೋಷಣೆಯನ್ನು ಮಾಡ್ತೇವೆ ಇಡೀ ಕನ್ನಡ ನಾಡಿನ ಜನ ಒಂದನ್ನು ತಿಳ್ಕೊಬೇಕು ಮಠಾಧಿಪತಿಗಳು ಯಾವಾಗ ಬೆಂಡ್ ಆಗ್ತಾರೋ ಗೊತ್ತಿಲ್ಲ ಅಂತಕ್ಕಂತಹ ಮಾತನ್ನು ಆಡ್ತಾ ಇದ್ದಾರಂತೆ ಕೊನೆಯದಾಗಿ ಇದರ ಮುಂದೆ ನಾವು ಮತ್ತೆ ಈ ಮಾತನ್ನು ಹೇಳೋದಿಲ್ಲ ಯಾವ ಕಾಲಕ್ಕೂ ಈ ಹೋರಾಟದಿಂದ ಹಿಂದಕ್ಕೆ ಸರಿಯೋದಿಲ್ಲ ಅಂತಕ್ಕಂತಹ ಒಂದು ಕೊನೆ ನಿರ್ಧಾರವನ್ನ ಹೇಳಿ ಇವತ್ತಿನ ಸುದ್ದಿಗೋಷ್ಠಿಗೆ ವಿರಾಮವನ್ನು ಹಾಕಬೇಕು ಈಗಾಗಲೇ ರಾಜ್ಯದ ಮಠಾಧಿಪತಿಗಳು ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ ಧಾರವಾಡ ಜಿಲ್ಲೆಯ ಭಕ್ತರು ಕೂಡ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ ವಿಶೇಷವಾಗಿ ನಮ್ಮ ಮಠದ ಭಕ್ತರ ಅಭಿಪ್ರಾಯವನ್ನ ಗುರುಗಳ ಅಭಿಪ್ರಾಯವನ್ನು ನಾವು ಕೇಳಬೇಕಾಗಿದೆ ಈಗಾಗಲೇ ಬಹಳ ವರ್ಷದಿಂದ ಅದು ನಡೆದಿದೆ ನನಗೆ ಅಂಗರಕ್ಷಕೆಯನ್ನ ಕೊಟ್ಟಿದ್ದಾರೆ ಬಹುಶಃ ಇಲಾಖೆಯವರು ಇನ್ನೂ ತನಿಖೆ ಮಾಡಿಕೊಂಡು ಇನ್ನೂ ಹೆಚ್ಚಿನ ಬಂದೋಬಸ್ತನ್ನು ಕೊಡಬೇಕು ಅನಿಸ್ತಿದ್ರೆ ಕೊಡಲಿ ಇಲ್ಲ ಆದರೆ ನಾನು ಪಾಲಿಗೆ ದೇವರಿದ್ದಾರೆ ಭಕ್ತರಿದ್ದಾರೆ ನಾ ಯಾವುದಕ್ಕೂ ಹೆದರಬೇಕಾದ ಅವಶ್ಯಕತೆ ಇಲ್ಲ ಅದನ್ನ ಸಮಿತಿ ರಚನೆ ಮಾಡಿದ್ದು ಭಕ್ತರು ಮಾಡಿದ್ದಾರೆ ಅವರು ಧಾರವಾಡ ಜಿಲ್ಲಾ ಮತಕ್ಷೇತ್ರದ ಹಿತರಕ್ಷಣಾ ಸಮಿತಿ ಅಂತೇಳಿ ಘೋಷಣೆ ಮಾಡಿದ್ದಾರೆ ಅಂದರೆ ಧಾರವಾಡ ಜಿಲ್ಲೆ ಹಿತವನ್ನು ಬಯಸಬೇಕಾಗಿರ್ತಕ್ಕಂಥದ್ದು ಅವರು ನಿಲುವಾಗಿರೋದ್ರಿಂದ ಆ ಸಮಿತಿ ಆ ಸಮಿತಿಯ ನಿರ್ಣಯಗಳು ಆ ಸಮಿತಿಯ ಮುಖ್ಯಸ್ಥರು ಆ ಭತ್ರೆ ಆಗಿರ್ತಾರೆ ಅಂತಕ್ಕಂಥದ್ದನ್ನು ಹೇಳಿದ್ದೆ ಸ್ವಾಮೀಜಿ ಇದಕ್ಕಾಗಲೇ ನಾವು ಉತ್ತರವನ್ನು ಕೊಟ್ಟಿದ್ದೇವೆ ಮನೆ ಹುಬ್ಬಳ್ಳಿಯಲ್ಲಿ ಸುದ್ದಿಗೋಷ್ಠಿ ಮಾಡಿ ಉತ್ತರ ಕೊಟ್ಟಿದ್ದೇವೆ ಕೂಡಿರುವ ಎಲ್ಲ ಮಠಾಧಿಪತಿಗಳನ್ನು ಒಡೆದಾಳುವ ನೀತಿಯನ್ನು ಮಾಡಿ ಮಠಾಧಿಪತಿಗಳಿಗೆ ಬಹುಶಃ ಸ್ವಾತಂತ್ರ್ಯ ರಹಿತವಾದ ಬದುಕನ್ನು ಬದುಕುವಂಥ ಕೆಟ್ಟ ಪರಿಸ್ಥಿತಿಗೆ ಮಾನ್ಯ ಜೋಶಿಯವರು ತಂದೆ ನಿಲ್ಲಿಸಿದ್ದಾರೆ ಬಹುಶಃ ಸುದ್ದಿಗೋಷ್ಠಿಯಲ್ಲಿ ಸ್ವಾಮೀಜಿಯವರು ಪಾಲ್ಗೊಂಡಿದ್ದರು ಮೀಟಿಂಗ್ನಲ್ಲಿ ಪಾಲ್ಗೊಂಡಿದ್ದರು ಅದರ ನಂತರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡರು ಎಲ್ಲ ನಿರ್ಣಯಗಳಿಗೆ ಒಮ್ಮತದ ನಿರ್ಣಯವನ್ನು ಸೂಚನೆ ಮಾಡಿದ್ದಾರೆ ಅವರಿಗೆ ಇವರೊಂದು ಪತ್ರವನ್ನು ಬರೆದುಕೊಂಡು ಹೋಗಿ ಇದನ್ನು ಓದಲೇಬೇಕು ಅಂತ ಹೇಳಿ ಆಗ್ರಹಪೂರ್ವಕ ಓದಿಸಿದ್ದಾರೆ ಬಹುಶಃ ಅವರನ್ನು ತಾವು ಗಮನಿಸಿರಬೇಕು ಅವ್ರು ನಾನು ಸಂಪರ್ಕ ಮಾಡಿದ್ದೆ ನಾನು ಮಲ್ಕೊಂಡಿದ್ದೆ ಏಕಕಾಲಕ್ಕ ನಾನು ಅದನ್ನು ಇಬ್ಬಿಸಿ ಈ ಪತ್ರ ಓದಲಿಲ್ಲ ಅಂದರೆ ನಿಮ್ಮನ್ನು ಭಾಳ ತೊಂದರೆಗೆ ಸಿಲುಕಿಸಬೇಕಾಗತ್ತೆ ಅಂದಾಗ ಅದು ಏನೈತೆ ಅನ್ನೋದು ಗೊತ್ತೇ ಇಲ್ಲ ಅಂದರೆ ನೀವು ತಾವು ನೋಡಿವಿ ಪಿನ್ ಡ್ರೆಸ್ನಲ್ಲಿ ಇದ್ದಕ್ಕಿದ್ದಾರೆ ಅಂದ್ರೆ ಸಹಜವಾದ ಉಡುಗೆಯಲ್ಲಿದ್ದಾರೆ ಒಬ್ಬ ಮಠಾಧಿಪತಿ ಹೇಗೆ ಉಡುಗೆಯಲ್ಲಿ ಅದು ಹಾಂಗಿಲ್ಲ ಆ ಪತ್ರವನ್ನು ಅವರು ಓದಿದ್ದಾರೆ ಅದರ ನಂತರದಲ್ಲಿ ಅವ್ರು ಏನು ಹೇಳ್ತಾರೆ ನಾನು ಹೆದರಿಕೆಯಿಂದ ಆ ಪತ್ರವನ್ನು ಓದಿದ್ದೇನೆ ಅಂತ ಹೇಳಿಬಿಟ್ಟಿದ್ದಾರೆ ಇನ್ನು ಮುಂದೆ ರಾಜ್ಯದ ಯಾವುದೇ ಮಠಾಧಿಪತಿಗಳು ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದೇ ಆದಲ್ಲಿ ಅವರು ಭಯಕ್ಕೆ ಒಳಗೊಂಡು ಹೇಳಿಕೆಯನ್ನು ಕೊಡ್ತಾರೆ ಅಂತಕ್ಕಂಥದ್ರೊಳಗೆ ಈಗಾಗಲೇ ನಮಗೆ ಸ್ಪಷ್ಟತೆ ಸಿಕ್ಕಿದೆ ಸ್ವಾಮೀಜಿಗಳಿಗೆ ರಾಜಕಾರಣ ಸರಿ ಅನಿಸುತ್ತಾ ಅನ್ನೋದಕ್ಕೆ ಉತ್ತರ ಭಾರತದ ಮುಖ್ಯಮಂತ್ರಿಗಳು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ರಾಜಸ್ಥಾನದ ಮುಖ್ಯಮಂತ್ರಿಗಳು ಇಡೀ ಪಾರ್ಲಿಮೆಂಟ್ನಲ್ಲಿರ್ತಕ್ಕಂಥ ಐವತ್ತು ಜನ ಸನ್ಯಾಸಿಗಳಿಗೆ ಅನ್ವಯವಾಗುವಂಥದ್ದು ದಕ್ಷಿಣ ಭಾರತದ ಸನ್ಯಾಸಿಗಳಿಗೆ ಯಾಕೆ ಮಡಿವಂತಿಕೆ ಯಾಕೆ ಮಡಿವಂತಿಕೆ ನಾನು ಇಲ್ಲ ಒಂದು ನಿಮಿಷ ಒಂದು ನಿಮಿಷ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಸಂವಿಧಾನದಲ್ಲಿ ಎಲ್ಲರೂ ಸಮಾನರು ಸಂವಿಧಾನದಲ್ಲಿ ಎಲ್ಲರೂ ಸಮಾನರು ಈಗ ರಾಜಕಾರಣಿಗ ರಾಜಕಾರಣ ಸ್ವಾಮಿಗಳಿಗೆ ಬೇಡ ಹೇಳಿ ಸುಮ್ಮ ಕುಂತಾಗ ಸ್ವಾಮಿಗಳನ್ನು ರಾಜಕಾರಣಿಗಳು ಎಲ್ಲ ಕೆಲಸಕ್ಕೆ ಬಳಕೆ ಮಾಡಿಕೊಳ್ತಾರೆ ಆದರೆ ರಾಜಕಾರಣಕ್ಕೆ ಚುನಾವಣೆಗೆ ನಿಲ್ಲಬೇಕು ಅನ್ನುವಾಗ ಯಾಕೆ ಇವರು ಇದಕ್ಕೇನು ಸಂಬಂಧ ಇವರು ಅನ್ನುವಂಥ ಒಂದು ನಿಮಿಷ ಇದಕ್ಕೇನು ಸಂಬಂಧ ಅನ್ನುವಂತಹ ಮಾತನ್ನು ಅವರೆಲ್ಲ ಹೇಳ್ತಾ ಬಂದಿದ್ದಾರೆ ನಿಮಗೆ ಅದೆಲ್ಲ ಗೊತ್ತು ಅಂದಮೇಲೆ ಈಗ ಇಡೀ ನಾಡು ಮತ್ತು ಕಾವಿ ಲೋಕ ಏನು ಅಪೇಕ್ಷೆ ಪಡ್ತಾ ಇದೆ ಅಂದರೆ ಉತ್ತರ ಭಾರತದಲ್ಲಿ ಹೇಗೊಂದು ಮಾದರಿ ಆಡಳಿತ ಸಿಕ್ಕಿದೆ ದಕ್ಷಿಣ ಭಾರತದಲ್ಲಿ ಅಂತಹ ಮಾದರಿ ಆಡಳಿತಕ್ಕೆ ಮಠಾಧಿಪತಿಗಳು ಕಾರಣರಾಗಬೇಕು ಅಂತೇಳಿ ಒಂದು ನಿಮಿಷ ಇದನ್ನು ಮಠಾಧಿಪತಿಗಳು ಮತ್ತು ಸಮಾಜದ ಪ್ರಮುಖರು ಎಲ್ಲ ಸಮಾಜದ ನಾಯಕರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಇದರ ಬಗ್ಗೆ ನಾವು ಆತ್ಮಾವಲೋಕನ ಮಾಡಬೋದು ಅಧಿಕಾರದ ಆಸೆ ಅಂತಕ್ಕಂಥದ್ದು ಇದ್ರೆ ಇಪ್ಪತ್ತೈದು ವರ್ಷ ನಾ ಕಾಯಬೇಕಾಗಿರಲಿಲ್ಲ ಇಪ್ಪತ್ತೈದು ವರ್ಷದಿಂದ ಹಿಂದ ನಾ ಘೋಷಣೆ ಮಾಡ್ಬೋದಾಗಿತ್ತು ಆಸೆ ಇತ್ತು ಅಂತಂದರೆ ಇಪ್ಪತ್ತೈದು ವರ್ಷದಿಂದ ಘೋಷಣೆ ಮಾಡಬಹುದಾಗಿತ್ತು ಇದು ಅಧಿಕಾರದ ಆಸೆ ಅಲ್ಲ ಅಧಿಕಾರದ ಲಾಲಸೆಯಲ್ಲಿ ಜನರನ್ನು ತಿರಸ್ಕಾರ ಮಾಡ್ತಕ್ಕಂಥ ವ್ಯಕ್ತಿಗಳ ವಿರುದ್ಧ ಹೋರಾಟ ಅಧಿಕಾರದ ಆಸೆ ಅಲ್ಲ ಎಲ್ಲಿದೆ ಅಧಿಕಾರದ ಆಸೆ ನಾವು ಎಲ್ಲಾದರೂ ಚುನಾವಣೆಗೆ ನಿಲ್ಕಿ ಆ ಚುನಾವಣೆಯ ವಿಚಾರಗಳನ್ನು ಮಾತಾಡಿದ್ದೀವ ಮತದಾರರನ್ನು ಎಚ್ಚರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಯಾವುದಾದ್ರೂ ಒಬ್ಬ ಸೂಕ್ತ ಅಭ್ಯರ್ಥಿಯನ್ನು ಆ ವ್ಯಕ್ತಿಯ ವಿರುದ್ಧ ನಾವು ಹುಡುಕ್ತಾ ಇರುವಂಥ ಸಂದರ್ಭದಲ್ಲಿ ಎಲ್ಲರ ಅಭಿಪ್ರಾಯ ಏನ್ ಬರ್ತಾ ಇದೆ ಅಂದರೆ ಈ ಸದ್ಯದ ಪರಿಸ್ಥಿತಿಯೊಳಗ ನೀವು ಮಾತ್ರ ಸೂಕ್ತ ವ್ಯಕ್ತಿ ಇನ್ಯಾರು ಅಲ್ಲ ಅನ್ನುವಂಥದ್ದನ್ನ ಒಂದು ಮಾತನ್ನು ಹೇಳೋದಾದರೆ ನಾವು ಅವರನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಗಟ್ಟಿ ನಿರ್ಧಾರವನ್ನು ಮಾಡಿದೆ ನಮಗೆ ನೂರಕ್ಕೂ ನೂರು ಆತ್ಮವಿಶ್ವಾಸ ಇದೆ ಈ ಸಾರಿ ಅವರು ಬದಲಾವಣೆ ಆಗೇತಿ ಅಂತ ಹೇಳಿ ಯಾಕಂದ್ರೆ ರಾಷ್ಟ್ರೀಯ ಪಕ್ಷಗಳಿಗೂ ಕೂಡ ಅರಿವಿರುತ್ತದೆ ಅವರಿಗೂ ಕೂಡ ಬಹಳಷ್ಟು ಪ್ರಜ್ಞೆ ಬುದ್ಧಿವಂತಿಕೆ ದೂರದೃಷ್ಟಿತ್ವ ಎಲ್ಲನೂ ಇರ್ತದೆ ಅವರನ್ನು ವಿಚಾರ ಮಾಡ್ತಾರೆ ಇನ್ನೂ ಅವರಿಗೂ ಕೂಡ ಅವಕಾಶ ಇದೆ ಇನ್ನೂ ನಮಗೂ ಕೂಡ ಅವಕಾಶ ಇದೆ ನಾವು ಮಠಾಧಿಪತಿಗಳು ಆ ಸ್ಥಿತಿಗೆ ಬರಬಾರ್ದು ಅಂತಂದರೆ ಇನ್ನೂ ಕೂಡ ಅವಕಾಶಗಳನ್ನ ಅವ್ರು ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಐತಿ ನಮಗೂ ಕೂಡ ಏನು ನಿರ್ಧಾರ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಅವಕಾಶ ಇದೆ ಅವಕಾಶವನ್ನು ಕಾಯೋಣ